ಸರ್ವರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇಂದು ನಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀ ಬಸವೇಶ್ವರ ಜಯಂತಿಯ ಇರುವುದು ತಮಗೆಲ್ಲ ತಿಳಿದ ವಿಷಯ. ಮಾನವತಾವಾದಿ, ವಿಚಾರವಾದಿ, ಸಮತಾವಾದಿ, ಸಮಾಜ ಸುಧಾರಕ, ಅಸ್ಪೃಶ್ಯ ನಾಶಕ, ಮೂಢನಂಬಿಕೆ ನಿವಾರಕ, ಕ್ರಾಂತಿಕಾರಿ, ಸಮಾಜದ ಸೂತ್ರಧಾರಿ, ಎಲ್ಲರಿಗೂ ಪಾತ್ರಧಾರಿ, ಯಾವತ್ತೂ ಇಂದು ಮುಂದು ಎಂದೆಂದೂ ವಿಶ್ವಕ್ಕೆ ಮಾದರಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯ ಶುಭಾಶಯಗಳನ್ನು ತಮಗೆಲ್ಲ ತಿಳಿಸುತ್ತಾ, ಇಂದಿನ ದಿನ ವಿಶೇಷವಾಗಿ ನಾವು ಬಸವಣ್ಣನವರನ್ನು ನೆನೆದು ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವೆವು. ಈ ಸಂದರ್ಭದಲ್ಲಿ ಅವರು ಈ ನಾಡಿಗೆ, ಈ ದೇಶಕ್ಕೆ ವಚನ ಸಾಹಿತ್ಯದ ಮೂಲಕ ಸಾರಿದ ಸಂದೇಶಗಳು ಇಂದು ಎಂದು ಯಾವತ್ತೂ ಅಗ್ರ ಮಾನ್ಯಗಳಾಗಿವೆ. ಆ ದಿಶೆಯಲ್ಲಿ ಅವರ ಕೆಲವು ವಚನಗಳನ್ನು ನಾವು ಮೆಲುಕು ಹಾಕುವುದಾದರೆ, ಕಳಬೇಡ ಕೊಲಬೇಡ ಅನ್ನುವ ಒಂದು ವಚನ, ಹಾಗೂ ಈ ದೇಹವೇ ದೇಗುಲ ಅಂತ ಹೇಳಿದ ಒಂದು ವಚನ, ಹಾಗೂ ದಯವೇ ಧರ್ಮದ ಮೂಲವಯ್ಯ ಎಂಬ ವಚನಗಳನ್ನು ನಾವು ಸಂಕ್ಷಿಪ್ತವಾಗಿ ತುಲನೆಯನ್ನು ಮಾಡುವುದಾದರೆ, ಬಸವಣ್ಣನವರು ಈ ಮಾನವ ಸಮಾಜ ಸ್ವಾಸ್ಥ್ಯವಾಗಿ ಇರಬೇಕಾದರೆ ಮಾನವನು ಸಮಾಜಕ್ಕೆ ಕೆಡುಕನ್ನುಂಟು ಮಾಡುವಂಥ ಕೆಲವು ಬೇಡವಾದ ವಿಷಯಗಳನ್ನು ಬೇಡ ಅಂದರು. ಅಂದರೆ ಕಳಬೇಡ, ಕೊಲಬೇಡ, ವಿಷಯ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದರು ಹಳಿಯಲು ಬೇಡ ಎಂಬ ಬೇಡ ಬೇಡ ಅಂತ ಹೇಳಿದ ವಿಷಯಗಳಲ್ಲಿ ನಾವು ಈ ವಿಷಯಗಳನ್ನು ಕಳುವು ಮಾಡುವುದು ಅಥವಾ ಕೊಲೆ ಮಾಡುವುದು, ಸುಳ್ಳು ಹೇಳುವುದು, ಇದುರು ಹಳಿಯುವುದು, ಮುನಿದು ತನ್ನನ್ನು ತಾನು ಬಣ್ಣಿಸಿಕೊಳ್ಳುವುದು, ಈ ವಿಷಯಗಳು ಎಂದೆಂದೂ ಯಾರಿಗೂ ಒಂದು ಒಳ್ಳೆಯ ವಿಚಾರಗಳಲ್ಲ. ಇವುಗಳನ್ನು ಬಿಡಬೇಕಂತೇಳಿ ನಮಗೆ ಸಂದೇಶವನ್ನು ಸಾರಿದರು. ಮತ್ತು ವರ್ಣ ವ್ಯವಸ್ಥೆಯಲ್ಲಿ ಕೇವಲ ಮೇಲ್ವರ್ಗದ ಜನಕ್ಕೆ ಮಾತ್ರ ಒಂದು ದೇವತಾ ಪೂಜೆ ಇರುವ ಸಂದರ್ಭವನ್ನು ನಿರ್ಮಿಸಿದ ಆ ಕಾಲಕ್ಕೆ ಪ್ರತಿಯೊಬ್ಬ ಮಾನವನಲ್ಲಿಯೂ ಸಹ ನಮ್ಮ ದಿ ನಮ್ಮ ಆತ್ಮದಲ್ಲಿ ದೇವರು ನೆಲೆಸಿರ್ತಾನೆ. ಅದಕ್ಕೆ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಹೇಳಿ ನಮ್ಮ ದೇಹವೇ ದೇಗುಲ ಅಂತ ಹೇಳಿ ಅವರು ಈ ದೇಶಕ್ಕೆ ವಚನದ ಮೂಲಕ ಸಾರಿದರು. ಹಾಗೆ ದಯವಿಲ್ಲದ ಧರ್ಮ ಯಾವುದಯ್ಯ ಅಂದರೆ ಪ್ರತಿಯೊಂದು ದ ಧರ್ಮಕ್ಕೆ ದಯವೇ ಮೂಲ. ಆ ದಯ ಇದ್ದರೆ ಈ ಒಂದು ಪ್ರತಿಯೊಂದು ವಿಷಯಗಳು ಒಂದು ಶಾಂತಿಯುತವಾಗಿ ಸಮಾಜ ನಿರ್ಮಾಣವಾಗಲು ಸಾಧ್ಯ. ದಯೆ ಕೇವಲ ಮಾನವ ಮಾನವರಲ್ಲಿ ಮಾತ್ರ ಅಲ್ಲ, ಸಕಲ ಪ್ರಾಣಿಗಳಲ್ಲೂ ದಯೆ ಬೇಕು, ದಯವಿರಬೇಕು.
ಸಕಲ ಪ್ರಾಣಿಗಳಲ್ಲಿ ದಯವೇ ಧರ್ಮದ ಮೂಲವಯ್ಯ ಅಂತ ವಚನವನ್ನು ನೀಡಿ ಈ ಸಮಾಜದ ಸ್ವಾಸ್ಥ್ಯತೆಯನ್ನು ಕಾಪಾಡಿಕೊಳ್ಳಲು ಬಸವಣ್ಣನವರು ತಮ್ಮ ವಚನಗಳ ಮೂಲಕ ಈ ನಾಡಿಗೆ ಸಾಕಷ್ಟು ಒಂದು ವಚನ ಸಾಹಿತ್ಯದ ಸಿರಿಯನ್ನು ಕೊಟ್ಟು ಹೋಗಿದ್ದಾರೆ. ಅಂಥ ವಚನ ಸಾಹಿತ್ಯಗಳನ್ನು ನಾವೆಲ್ಲ ಅಭ್ಯಾಸ ಮಾಡಿ, ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಿ, ವಚನಗಳಲ್ಲಿರುವ ಸಾರ ಸಂದೇಶವನ್ನು ನಾವು ತಿಳಿದುಕೊಂಡು ನಡೆದುಕೊಂಡು ಹೋಗಿದ್ದಾದರೆ ಈ ದೇಶ, ಈ ನಾಡು ಸಮೃದ್ಧಿಯಾಗಿ ಶಾಂತಿಯುತವಾಗಿ ಸಾಗುತ್ತದೆ ಅಂತ ಹೇಳುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ಆ ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ತಮಗೆಲ್ಲ ವಂದಿಸಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಬಸವ, ಜೈ ಬಸವ.